ಇನ್ನೇನು ಹಾಡೋಕ್ಕೆ ಬರಬೇಕು, ಎಲ್ಲ ಸ್ಟೇಜ್ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಇಲ್ಲ ಇಲ್ಲ ಅದು ರಾಜ್ಕುಮಾರ್ ಅವ್ರಿಗೆ ಸ್ಟೇಜ್ ಫಿಯರು ಸ್ವಲ್ಪ, ಅದು ಅಣ್ಣವ್ರು ಕಂಫರ್ಟಬಲ್ ಆಗೋ ತನಕ ಅವ್ರು ಇದು ಮಾಡ್ತಾರೆ ಅಂತ.
ಅಯ್ಯೋ, ಅಣ್ಣವ್ರಿಗೆ ಸ್ಟೇಜ್ ಫಿಯರಾ?
ಸ್ಟೇಜ್ ಫಿಯರ್ ಎಲ್ಲರೂ ಸಾಧ್ಯ ಇದೆಯಾ? ಇಲ್ಲ ಇಲ್ಲ, ನನಗೆ ಈಗ ಕೆಲವು ಆರೋಗ್ಯದ ಸಮಸ್ಯೆ ಇದೆ, ವಯಸ್ಸಾಗಿದೆ, ಆ ಫೋರ್ಸಲ್ಲಿ ಹಾಡೋಕ್ಕಾಗಲ್ಲ ಅಂತ.
ಆಗಲ್ಲ. ಹಾ
ಅವತ್ತು ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಬಂದ್ರಂತೆ, ಸ್ಟುಡಿಯೋಗೆಲ್ಲ ಬಂದಿದ್ದಾರೆ. ರಾಜ್ಕುಮಾರ್ ಸುಮ್ಮನೆ ಹಿಂಗೆ ಧ್ಯಾನಸ್ಥ ಸ್ಥಿತಿನಲ್ಲಿ ನಿಂತ್ಕೊಂಡಿದ್ರಂತೆ.
ಹ್ಮ್
ಆಮೇಲೆ ರಾಜ್ಕುಮಾರು ಹಾಡು ಅದನ್ನು ಹೇಳಿದ್ರಂತೆ. ಅಲ್ಲಿದ್ದ ಸ್ಟುಡಿಯೋದಲ್ಲಿದ್ದವರೇ ಒಂಥರ ಅಲ್ಲಾಡಿ ಹೋಗ್ಬಿಡ್ಬೇಕು. ಆಮೇಲೆ ಇವರೆಲ್ಲ ಕಂಗ್ರ್ಯಾಚುಲೇಟ್ ಮಾಡೋಣ ಅಂತ ಹೋದರೆ ರಾಜ್ಕುಮಾರ್ದ ಕೈಗಳ ನರಗಳೆಲ್ಲ ಹಾಗೆ ಉಬ್ಬು ಬಿಟ್ಟಿದ್ದಂತೆ. ಹಿಂಗೆ ಹಿಡ್ಕೊಂಡು he was shaking. Legend ಅಂತ ಯಾರ್ಯಾರಿಗೂ ಹೇಳ್ತೀವಿ, ಸುಮ್ಮನೆ ಲೆಜೆಂಡ್ ಆಗಲ್ಲ ಯಾರುವೆ. He is the real legend.
ಅಲ್ವಾ?
Kargil ಯುದ್ಧ ನಡೀತಾ ಇತ್ತು. ಆಗ ಫಂಡನ್ನು ಕಲೆಕ್ಟ್ ಮಾಡಿದ್ರು ನಮ್ಮ ಜಿಲ್ಲಾಡಳಿತದಿಂದ.
ಓಕೆ, Fund raising event.
Fund raising event ಆಯಿತು. ರಾಜ್ಕುಮಾರ್ ಅವ್ರದ್ದೇ ರಸಮಂಜರಿ ಕಾರ್ಯಕ್ರಮ.
ಹ್ಮ್
ಆವಾಗ ಅದಕ್ಕೆ ಆ ದಿನಗಳಲ್ಲಿ ಅನೌನ್ಸ್ ಎಲ್ಲ ಮಾಡ್ತಾ ಇದ್ನಲ್ಲ, ಸೊ ನಾನೇ ಪ್ರೋಗ್ರಾಮ್ ಕಂಪೇರಿಂಗ್ ಮಾಡೋದು ಅಂತ ಆಯಿತು.
ಹ್ಮ್ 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 ಹ್ಮ್
ಉದ್ಘೋಷಕ ನಾನು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಅದಕ್ಕೆ ಪೂರ್ತಿ ತಯಾರಿ.
ಓಕೆ,
ಯಾಕೆಂದರೆ ಯಾರ್ಯಾರು ಸಿಂಗರ್ಸ್ ಬರ್ತಾರೆ, ಯಾವ ಹಾಡಾದ್ಮೇಲೆ ಯಾವ ಹಾಡು, ಯಾವ ಅದಕ್ಕೆ ಒಂದು ಒಂದು ಪರಿಚಯ ಬೇಕಾಗುತ್ತೆ.
ಆ ಹಾಡಿಗೊಂದು ಟ್ರಿವಿಯಾ. ಹ್ಮ್ ಕರೆಕ್ಟ್.
ಆಮೇಲೆ ರಾಜ್ಕುಮಾರ್ ಅವ್ರನ್ನ ಸ್ಟೇಜ್ಗೆ ಇನ್ವೈಟ್ ಮಾಡಬೇಕು. ಈ ಥರದ್ದೆಲ್ಲ ಆಯಿತು. ನಾನು ಸ್ಕ್ರಿಪ್ಟ್ ಮಾಡಿಕೊಂಡು ಉರು ಹೊಡ್ಕೊಂಡು, ಏನೇ ಆಗಲಿ ರಾಜ್ಕುಮಾರ್ ಅಂತವ್ರು ಇದ್ದಾರೆ ಅಂದರೆ ಒಂದು ಗಾಬರಿ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ.
ಹ್ಮ್ ಕರೆಕ್ಟು.
ರಾಜ್ಕುಮಾರ್ದು ಮೊದಲನೇ ಹಾಡೇ ಕಾಯೋ ತಂದೆಯೇ ದೇವಾ ಕರುಣಿಸು.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಹಾಡೋಕ್ಕೆ ಬರಬೇಕು, ಎಲ್ಲ ಸ್ಟೇಜ್ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಭಗವಾನ್ ಡೈರೆಕ್ಟ್ರು ದೊರೆ ಭಗವಾನ್ ಇದ್ದಾರಲ್ಲ, ಒಂದು ರಂಗಸ್ವಾಮಿ ಅವರಿಗೆ ಸ್ವಲ್ಪ ಮೈಕ್ ಕೊಡಿ, ಮೊದಲನೇದೊಂದು ನಾನು ಇದು ಮಾಡಿಬಿಡ್ತೀನಿ ಅಂತಂದರು. ಮೈಕ್ ಇಸ್ಕೊಂಡೇ ಬಿಟ್ರು.
ಹಾ
ಯೂಶ್ವಲಿ ರಾಜ್ಕುಮಾರ್ ನೈಟ್ಗಳಿಗೆ ಅವರೇ ಕಂಪೇರ್ ಮಾಡ್ತಾಯಿದ್ರು, ಅದು ಗೊತ್ತಿತ್ತು.
ಓಕೆ.
ಬಂದರು ಈ ವಯ್ಯ ಕಿತ್ಕೊಂಡ್ಬಿಟ್ನಲ್ಲ, ನಾವು ನಾವು ಅನ್ಕೊಳ್ಳೋದು ಆಡು ಭಾಷೆನಲ್ಲಿ, ಇವನು ಬಂದು ಇವನು ಕಿತ್ಕೊಂಡು ಹೋದ್ನಲ್ಲ, ಇಲ್ಲಿ ನಾನಿಲ್ಲಿ ಹದಿನೈದು ದಿನದ ಮಾಡಿ ರೆಡಿಯಾಗಿದ್ದೀನಿ ಹಾಗೆ ಹೀಗೆ ಅಂತೇಳಿ.
ಹಾ ಹಾ ರೆಡಿ ಆಗಿದ್ದೀನಿ. ಹಾ
ಅಲ್ಲಿ ನಮಗೇನು ಯಾರ್ದು ಇದಿಲ್ವಲ್ಲ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ದೆ ನಾನು. ಹೇಳಿ ಕೇಳಿ ಪೊಲೀಸ್ನವ್ನು ಬೇರೆ ಇರುತ್ತಲ್ಲ ಆ ಥರದ್ದು, ಹಾಂ ಇದು ಏ ಹಿಂಗಾಯಿತು, ಹೆಂಗೆ ಕಿತ್ಕೊಂಡು ಹೋಗ್ಬಿಟ್ಟ ಇವನು ಅಂತ ಹೇಳಿ, ಇಲ್ದಾರೆ ನಾನು ನನಗೆ ಹೇಳಬಾರ್ದಿತ್ತು, ಇವರೇ ಮಾಡ್ಕೋಬೋದಿತ್ತು ಅಂತ ಈ ಥರ ಎಲ್ಲ ಇರುತ್ತಲ್ಲ ಅದು.
<laughs> ಆ ವಯಸ್ಸಿನ ಜ ಇದು ಬೇರೆ, ಆಕ್ರೋಶ ಬೇರೆ. ಹ್ಮ್ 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 ಹ್ಮ್
ಆವಾಗ ಜಯಮಾಲ ಅವರು, ನಟಿ ಜಯಮಾಲ ಅವರು ಅದರಲ್ಲಿ ಪ್ರೋಗ್ರಾಮಲ್ಲಿ ಹಾಡೋರಿದ್ರು.
ಹ್ಮ್
ಇಲ್ಲ ಇಲ್ಲ, ಅದು ರಾಜ್ಕುಮಾರ್ ಅವ್ರಿಗೆ ಸ್ಟೇಜ್ ಫಿಯರು ಸ್ವಲ್ಪ, ಅದು ಅಣ್ಣವ್ರು ಕಂಫರ್ಟಬಲ್ ಆಗೋ ತನಕ ಅವ್ರು ಇದು ಮಾಡ್ತಾರೆ ಅಂತ.
ಅಯ್ಯೋ, ಅಣ್ಣವ್ರಿಗೆ ಸ್ಟೇಜ್ ಫಿಯರಾ?
ಸ್ಟೇಜ್ ಫಿಯರ್ ಎಲ್ಲರೂ ಸಾಧ್ಯ ಇದೆಯಾ?
ಅಯ್ಯಪ್ಪ.
ಅದು ಯಾವ ಹಾಡು ಅವರು ಮೊದಲನೇದು?
ಹಾ
ಕಾಯೋ ತಂದೆಯೇ ದೇವ ಕರುಣಿಸು, ಅವ್ರ ಮೊದಲನೇ ಸಿನಿಮಾದ ಹಾಡೋದು.
ಸಿನಿಮಾದ ಹಾಡದು, ಹೌದು.
ಅದನ್ನು ಅವ್ರು ಎಲ್ಲ ಮ್ಯೂಸಿಕಲ್ ನೈಟ್ಸಲ್ಲೂ ಹಾಡಿದ್ದಾರೆ.
ಹಾ
ಇನ್ನೆಂಥ ಸ್ಟೇಜ್ ಫಿಯರ್ ಬರ್ತದೆ?
ಹಾ
ಈ ವೈಯಿಂದ ಕಿತಾಪತಿ ಅಂತ, ವಯ್ಯ ಅಂತ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಹಾಗೆ ಹಾಂ, ಇವಂದೇ ಕಿತಾಪತಿ ಭಗವಂತು ಅಂತೇಳಿ ನನಗೆ ಆ ಥರದೊಂದು ಕ್ರೋಧ.
ಹಾ ಆಗಿನ ಒಂದು ಇದು ಹಾ. ಹ್ಮ್.
ಏನು ಮಾಡೋದು, ಕೊಡಲೇಬೇಕು.
ಕೊಡ್ಲೇಬೇಕು.
ಇನ್ನು ಪೂರ್ತಿ ಇವತ್ತು ಓಂ ನಮಃ ಶಿವಾಯ ಯಾವ ಹಾಡಿಗೂ ಏನು ನಾವು ಹೇಳಕ್ಕೆ ಅವಕಾಶ ಸಿಗಲ್ಲ ಅಂತ ಖಾತ್ರಿಯಾಗಿ ಹೋಗ್ಬಿಡ್ತು.
ಹಾ.
ಯಾಕೆಂದರೆ ಎರಡನೇ ಹಾಡಿಗೂ ಅವರೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಓ ಓಕೆ ಓಕೆ. ನಿಮ್
ಆಮೇಲೆ ಮೂರನೇ ಹಾಡು ನೋಡಿದ್ರೆ ಕರೀತಾರೆ ಅಂತ ತಯಾರಾಗ್ತೀನಿ, ಮೂರನೇ ಹಾಡು ಅವರೇ ಇದು ಮಾಡಿಬಿಟ್ರು. ಆಯಿತು ಅಂತ ಒಂಥರ ಬಹಳ ಇದರಲ್ಲಿದ್ದೆ, ಹಾಂ ಡಿಸಪಾಯಿಂಟ್ ಆಗಿತ್ತು.
ಡಿಸಪಾಯಿಂಟ್ ಆದ್ರಿ.
ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಅಲ್ಲೇ ನಿಂತ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ರೆಡಿಯಾಗಿಬಿಡಿ ಅಂತಂದರು. ರಾಜ್ಕುಮಾರ್ ಹಾಡ್ತಾಯಿದ್ರು. ತಕ್ಷಣ ಇಲ್ಲಿ ಬಂದು ಮುಂದಿನ ಹಾಡು ನೀವು ರೆಡಿಯಾಗಿಬಿಡಿ ಅಂತಂದರು.
ಹ್ಮ್.
ಓ ಸದ್ಯ ಅಷ್ಟೊತ್ತಿಗೆ ಜಯಮಾಲ ಅವರಂದರು, ನೋಡಿ ರಾಜ್ಕುಮಾರ್ ಇವಾಗ ಕಂಫರ್ಟಬಲ್ ಆದರು, ಇನ್ನೇನು ಯೋಚನೆ ಮಾಡೋಂಗಿಲ್ಲ, ನಿಮ್ಮದು ನೀವು ಮುಂದುವರಿಸಿ, ಅವರಷ್ಟೇ ಅವರು ಅಲ್ಲಿ ಅಂದರೆ ಅವ್ರಿಗೆ ಸಾಥ್ ಕೊಡೋಕ್ಕೋಸ್ಕರ
ಹಾ, ಕರೆಕ್ಟ್.
ಬ್ಯಾಕಲ್ಲಿ ನಿಂತ್ಕೊಂಡು ಭಗವಾನ್ ಏನು ಮಾಡೋರು, ಯಾವ್ದಾರ ಸ್ವಲ್ಪ ಏನಾರು ಇದು ಸ್ಟ್ರಾಂಜ ಏನಾರು ತಪ್ಪಾದರೆ ಅಥವಾ ಅವ್ರೇನಾರು ಮರ್ತಂಗಾದರೆ ತಕ್ಷಣ ಜೇನಿನ ಹೊಳೆಯೋ ಅಂದರೆ ಮುಂದಿನ ಇದನ್ನು ಒಂಚೂರು ಹೇಳೋರು, ಆಗ ಅದು ಸಲೀಸಾಗಿ ಹೊರಟೋಗ್ಬಿಡೋದು.
ಲೈನ್ ಸಾಲ ಅವ್ರು ಹಾಡೋರು. ಹಾ ಹಾ, ಓಕೆ ಓಕೆ,
ಹೀಗಾಗಿ ಅದೊಂದು ಅರೇಂಜ್ಮೆಂಟ್ ಅವರಿಬ್ಬರ ನಡುವೆನ ಒಂದು.
ಒಂದು ಅಂಡರ್ಸ್ಟ್ಯಾಂಡಿಂಗ್.
ರಾಜ್ಕುಮಾರ್ ಒಂದು ಸರಿ ಕೂತ್ಕೊಂಡ್ರೆ, ಯಾಕೆಂದರೆ ನಾನು ಆ ಮಾತನ್ನು ಸಚಿನ್ ತೆಂಡೂಲ್ಕರ್ ಹೇಳಿದ್ದನ್ನು ಕೇಳಿದ್ದೀನಿ.
ಹ್ಮ್.
ಎಂಥ ಕ್ರಿಕೆಟಿನ ಗಾರ್ಡ್ ಅಂತ ಆತ ಹೇಳ್ತಾನೆ, ಮೊದಲು ನಾಲ್ಕು ಬಾಲ್ ಬಾರ್ಸೋ ತನಕ ಆವಾಗ ಗೊತ್ತಾಗ್ಬಿಡತ್ತಂತೆ, ಐದನೇ ಬಾಲ್ ಇದು ನಂದು ಇವತ್ತು ನಂದು ಗೇಮ್ ಅಂತ ಗೊತ್ತಾಗ್ಬಿಡುತ್ತಂತ ಅವನಿಗೆ.
ಎಸ್. ಹಾ <laughs> ಹಾ.
ಅದು ಹೇಗೆ we don't know, only he can tell.
Hmm.
ಅವರು ನಿಂತೇನು ಒಂದು ಒಂದು ಎರಡು ಮೂರು ನಾಲ್ಕು, ಐದನೇದು ನಾನು ಕ್ಲಿಕ್ ಆಗೋಯ್ತೀನಿ, ನಂದೇ ಗೇಮ್ ಅಂತಂದರೆ ಏನು ಮಾಡಿದ್ರು ಅವ್ರನ್ನ ಇದು ಮಾಡೋ ಬಗ್ ಬಡಿಯೋಕ್ಕಾಗೋದಿಲ್ಲ.
ನಂದೇ ಗೇಮ್ ಅಂತ.
ಸಿಕ್ಸರ್ ಮೇಲೆ ಸಿಕ್ಸರು, ಬೌಂಡ್ರಿ ಮೇಲೆ ಬೌಂಡ್ರಿ ಬಾರಿಸ್ಕೊಂಡು ಸವ್ಯಸಾಚಿ ಥರ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೊಡಿತಾರೆ.
ಹೌದು,
ಅವರ ಬಾಲ್ಗಳು ಹೀಗೆ ಇಂಥ ಕಡೆ ಹೋಗುತ್ತೆ ಅಂತ ಬ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ.
Correct correct.
ಅದು ಅಷ್ಟು ಇದಾಗಿ ಹೊಡಿತಾಯಿದ್ರು. ಸೇಮ್ ರಾಜ್ಕುಮಾರ್ ಅವ್ರದ್ದು ಅದೇ ಥರ.
<laughs> ಆ ಒಂದ್ ಮೂರ್ ಹಾಡು ಆದ್ಮೇಲೆ ಅವರು ಕಂಫರ್ಟಬಲ್ ಆಗ್ಬಿಟ್ರು.
ಅಷ್ಟಾಗಿದ್ದ ತಕ್ಷಣ ತುಂಬ ಕಂಫರ್ಟಬಲ್ಲು, ತುಂಬ ಕಾನ್ಫಿಡೆನ್ಸು ಎಲ್ಲ ಬಂದಂಗೆ ಆಗ್ಬಿಡ್ತು.
ಹ್ಮ್.
ನೆಕ್ಸ್ಟು ಇದಲ್ವಾ ಅಂತ ಅಷ್ಟೇ ಕೇಳ್ಕೊಳ್ಳೋರು.
ಸೊ ನಿಮ್ ಕಾಂಪೇರಿಂಗ್ ಸಮಾಧಾನನೂ ನಿಮ್ಗಾಯ್ತಾ?
ಅಲ್ಲಿ ಕೇಳ್ಕೊಂಡು ಅಲ್ಲಿ ನಿಂತ್ಕೊಂಡು ಸುಮ್ಮನೆ ಅದನ್ನು ಅದನ್ನು ಮೆಮೊರೈಸ್ ಮಾಡ್ಕೊಳ್ಳೋರು, ಜ್ಞಾಪಿಸ್ಕೊಳ್ಳೋದು.
ಹಾ.
ಹಾಡಿನ ಮೊದಲನೇ ಸ್ಟ್ಯಾಂಜ ಇದು, ಎರಡನೇ ಸ್ಟ್ಯಾಂಜ ಇದು, ಇದು ಹೀಗೆ ಬರುತ್ತೆ ಹಿಂಗೆ ಅಂದ್ಕೊಳ್ಳೋರು.
ಹ್ಮ್.
ನಮಗೆ ಅವರು ನೋಡ್ತಾ ಇದ್ರೆ ಗೊತ್ತಾಗೋದು, ಓ ಇವ್ರಿಗೆ ಅದ್ರ ಮೇಲೆ ಅವರು ಕಂಫರ್ಟಬಲ್ ಆಗ್ತಾ ಇದ್ದಾರೆ ಅಂತ.
ಗೊತ್ತಾಗ
ಒಂದರಿಂದ ಒಂದು ನೀವು ಬೇಕಾದ್ರೆ ಅದರ ವಿಡಿಯೋ ಎಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ, ನೋಡ್ಬೇಕು ಎಷ್ಟು ಚೆನ್ನಾಗಿ ಅದನ್ನು ಹಾಡಿದ್ದಾರೆ ಅಂತಂದರೆ ಹೇಳೋಕ್ಕಾಗಲ್ಲ.
ಖಂಡಿತ ಖಂಡಿತ. ಹ್ಮ್.
ಆಮೇಲೆ ಒಂದು ಯಾವುದೋ ಒಂದು ಹಾಡು ಬಂತು, ಅದರಲ್ಲೇ ಒಂದು ಪ್ರಸಂಗ, ಹುಟ್ಟಿದರೆ ಕನ್ನಡನಲ್ಲಿ ಹುಟ್ಟಬೇಕು, ಇದು ಹಾಡೋದಿತ್ತು.
ಕನ್ನಡ ನಾಡಲ್ಲಿ ಹುಟ್ಟಬೇಕು. ಹ್ಮ್. ಹ್ಮ್.
ನಾನು ಅದಕ್ಕೆ ಒಂಚೂರು ಪ್ರಿಯಾಂಬಲ್ ಬರ್ಕೊಂಡಿದ್ದೆ, ಈ ರೀತಿ ಹೇಳಬೇಕು ಅಂಥೇಳಿ.
ಓಕೆ.
ನಾನು ಬಂದೆ, ರಾಜ್ಕುಮಾರ್ ಅವರು ಬಂದು ಅಲ್ಲೇ ನಿಂತ್ಕೊಂಡ್ರು.
ಹ್ಮ್.
ನಾನು ಶುರು ಮಾಡಿದೆ. ಇದು ಜನಪ್ರಿಯತೆಯಲ್ಲಿ ಒಂದು ರೀತಿ ರಾಷ್ಟ್ರಗೀತೆಗಿಂತ ಹೆಚ್ಚು ಜನಪ್ರಿಯ ಆಗಿದೆ.
ಕರೆಕ್ಟ್.
ಆದರೆ ಒಂದು ಗೀತೆಯಾಗಿ ತುಂಬ ಸಾಧಾರಣವಾದ ಹಾಡು. ಇದು ಯಾಕೆ ಇಷ್ಟು ಜನಪ್ರಿಯತೆ ಪಡೀತು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದಕ್ಕಾಗಿ ಅದಕ್ಕೆ ಇಷ್ಟೊಂದು ಖ್ಯಾತಿ, ಇಷ್ಟೊಂದು ಮನ್ನಣೆ. ಈ ಹಾಡು ಯಾವುದೂ ಅಲ್ಲ, ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಅಂತಂದೆ. ರಾಜ್ಕುಮಾರ್ ಸ್ವಲ್ಪ ಸ್ವಲ್ಪ ತಡೀರಿ ಅಂತ ನಾನು ಇನ್ನು ಮುಂದಕ್ಕೆ ಮಾತಾಡೋದಕ್ಕೆ ಬಿಡಲೇ ಇಲ್ಲ.
ಹಾಂ.
ಅವರು ಬಂದು ಸ್ವಲ್ಪ ಸ್ವಲ್ಪ ಅಂತ ಅಂದರು. ನಾನು ಹಾಗೆ ನಿಂತ್ಕೊಂಡೆ.
ಹ್ಮ್.
Then ಅವ್ರು ಹೇಳಿದ್ರು, ಇದು ರಾಜ್ಕುಮಾರನ ಹಾಡು, ಆದರೆ ಇದರ ಶ್ರೇಯಸ್ಸು ಸಿಗಬೇಕಾದ್ದು ಈ ಗೀತೆಯನ್ನು ಬರೆದಂಥ ಹಂಸಲೇಖ ಅವ್ರಿಗೆ.
ಹಂಸಲೇಖ ಅವ್ರಿಗೆ.
ಆ ಹಾಡನ್ನು ಅವರು ಕಂಪೋಸ್ ಮಾಡಿದ್ದಿದೆಯಲ್ಲ, ರಾಗ ಸಂಯೋಜನೆ ಮಾಡಿದವರು ಅವರೇ.
ಎಸ್.
ಅದರ ನಿಜವಾದ ಕೀರ್ತಿ ಅವ್ರಿಗೆ ಸಲ್ಲಬೇಕು. ರಾಜ್ಕುಮಾರ್ ಅದರಲ್ಲಿ ಒಬ್ಬ ಸಿಂಧುವಿನಲ್ಲಿ ಬಿಂದು, ಅವನೊಬ್ಬ ಅಷ್ಟೇ, ಎಲ್ಲ ಎಲ್ಲರೂ ಸೇರಿ ಮಾಡಿದಂಥ ಹಾಡದು ಅಂತ ಹೇಳಿ ಆಮೇಲೆ ಅವ್ರು ಶುರು ಮಾಡಿದ್ರು.
ಅಯ್ಯೋ, ಎಂಥ ಸಿಂಪ್ಲಿಸಿಟಿ. ಹ್ಮ್. ಗ್ರೇಟ್.
That is ನೋಡಿ, ಅವರು ತಮ್ಮದಲ್ಲದೆ ಇರೋಂಥ ಕೀರ್ತಿನ ಒಂದು ಕ್ಷಣಕ್ಕೂ ಅವರು ಅವ್ರು ತಗೊಳ್ಳೋದೇ ಇಲ್ಲ, ಅಕ್ಸೆಪ್ಟೇ ಮಾಡೋದಿಲ್ಲ ಅವರು.
ಹ್ಮ್.
That is the character.
S.
ನಾವೊಬ್ಬ ಮನುಷ್ಯ ಬೇಕಾದಷ್ಟು ನಾನು ಉದಾರಿ, ದಾನವಂತ, ನಾನು ಹಾಗೆ ಹೀಗೆ ಅಂತ ಹೇಳಿ ಭಾಷಣ ಹೊಡಿಬೋದು.
ಹ್ಮ್. ಹ್ಮ್.
ಆದರೆ ಕ್ರೈಸಿಸ್ಸಲ್ಲಿ ಕರೆಕ್ಟಾಗಿ ಗೊತ್ತಾಗ್ಬಿಡೋದು ಇವ್ರದ್ದು ವ್ಯಕ್ತಿತ್ವ ಇದೇನೆ ಅಂತೇಳಿ.
ನಿಜ ನಿಜ.
ನೋಡಿ, ಅದು ಅವ್ರಿಗೆ ರಾಜ್ಕುಮಾರ್ಗೆ ನಾನು ಆ ರೀತಿ ಮಾತಾಡ್ತೀನಿ ಅಂತ ಅವ್ರಿಗೇನು ಐಡಿಯಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಜಸ್ಟ್ ಒಂದು ಪ ಪರಿಚಯ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ಹಾಡಿನ ಬಗ್ಗೆ ಅಂದರೆ ನಾನಿದು ರಾಜ್ಕುಮಾರ್ ಹಾಡಿದ್ರಿಂದ ಇದಿಷ್ಟು ಫೇಮಸ್ ಆಯಿತು ಅನ್ನೋ ಥರ ಮಾತಾಡಿದ ತಕ್ಷಣವೇ ಅಲ್ಲೇ ಕಟ್ ಮಾಡೋದು, ಇಲ್ಲ ಇಲ್ಲ ಅಂತ.
ಹ್ಮ್.
ಆಮೇಲೆ ಅದರಿಂದ ನನಗೂ ಬೇಜಾರಾಗಬಾರ್ದು.
ಕರೆಕ್ಟ್.
ಆ ರೀತಿ ತುಂಬ ಚೆನ್ನಾಗಿ ಅದನ್ನು ಸಂಭಾವನೆ ಇದು ಮಾಡಿದ್ರು.
ಸಂಭಾಳಿಸಿದ್ರು ಅದನ್ನ. ಕರೆಕ್ಟ್.
ಯಾಕೆಂದ್ರೆ ಅವರ ಇದ್ರ ಬಗ್ಗೆ ಒಂದ್ಸರಿ ಸಿ ಆರ್ ಸಿಂಹ ಅಂತ ಹೇಳಿ ಡೈರೆಕ್ಟ್ ಇದ್ರಲ್ಲ, ಅವರು ಅಶ್ವಮೇಧ ಅಂತ ಹೇಳಿ ಒಂದು ಸಿನಿಮಾ ಅದನ್ನು ಅವರೇ ಡೈರೆಕ್ಟ್ ಮಾಡ್ತಾರೆ.
ಕರೆಕ್ಟ್. ಹ್ಮ್. ಹ್ಮ್. ಹೌದು.
ಅದರಲ್ಲಿ ಒಂದು ಹಾಡಿರುತ್ತೆ,
ಹ್ಮ್.
ಅಶ್ವಮೇಧ ಅಶ್ವಮೇಧ ಅಂತ ಹೇಳೋಂಥ ಹಾಡು.
ಅಶ್ವಮೇಧ.
ಅದಕ್ಕೆ ಈ ಸಿಂಗರ್ ಆಗ್ಬೋದಾ ಇದಾಗ್ಬೋದಾ ಅಂತ ಅವರು ಮಾಡ್ತಾರೆ.
ಹ್ಮ್.
ಯಾರ ಇದು ಇಲ್ಲ, ರಾಜ್ಕುಮಾರ್ ಮಾತ್ರ ಹಾಡ್ಬೋದು. ಯಾಕೆ ಅಂತಂದರೆ ರಾಜ್ಕುಮಾರ್ ಎಚ್ಚಮ ನಾಯಕ ಇಂಥ ನಾಟಕಗಳಲ್ಲಿ ಅದ್ಭುತವಾಗಿ ನಟಿಸಿದಂಥ ವ್ಯಕ್ತಿ.
ಹ್ಮ್. ಓಕೆ.
ಹಾಗಾಗಿ ಅವರು ಆ ಹಾಡಿಗೆ ಜ ಜಸ್ಟಿಫೈ ಮಾಡೋ ಅಂಥವ್ರು ಅಂತ ಹೇಳಿ ಬಂದು ಅವ್ರನ್ನ ಕಾಣ್ತಾರೆ.
ಹ್ಮ್.
ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರು ಎಲ್ಲರೂ ಹೀಗಿದೆ ಅಣ್ಣ ಅಂಥೇಳಿ. ಇಲ್ಲ ಇಲ್ಲ, ನನಗೆ ಈಗ ಕೆಲವು ಆರೋಗ್ಯದ ಸಮಸ್ಯೆ ಇದೆ, ವಯಸ್ಸಾಗಿದೆ, ಆ ಫೋರ್ಸಲ್ಲಿ ಹಾಡೋಕ್ಕಾಗಲ್ಲ ಅಂತ.
ಆಗಲ್ಲ. ಹಾ.
ಅವರು ತುಂಬ ಇದಾಗಿ ಬೇರೆ ಇದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರ ಕೈಲಿ ಹಾಡಿಸಿ ಅಂತ. ಇಲ್ಲ, ಎಲ್ಲ ಹಾಡ್ತಾರೆ, ಆದರೆ ನೀವು ಹಿಂದೆ ಮಾಡ್ತಾಯಿದ್ರಲ್ಲ ಆ ದನಿನಲ್ಲಿ ಅದು ಬರಬೇಕು, ನಿಮ್ಮ ಕೈಲಿ ಆಗತ್ತೆ ಅಂತ ಅವರು ಅವರು ಒಂದೆರಡು ಸರಿ ಒಂದು ಸರಿ ಒಂದು ಟೇಕ್ ತೊಗೊಂಡು ನೋಡಿದ್ರಂತೆ, ಇಲ್ಲ ಆಗೋದಿಲ್ಲ ಅಂತ.
ಹಾ. ಮಾಡಿದೆ. ಹ್ಮ್.
ಆಮೇಲೆ ಸಿ ಆರ್ ಸಿಂಹ ಅಂದ್ರಂತೆ.
ಅಣ್ಣವರೇ ತಾವು ಹೀಗೆ ಮಾಡಿ, ನೀವು ಹಿಂದೆ ಪೌರಾಣಿಕ ನಾಟಕಗಳನ್ನು ಆಡ್ತಾ ಹೀಗೆ ಬಂದಿದೆ, ಎದೆ ಗದೆ ಎತ್ಕೊಂಡು ನಿಂತ್ಕೊಂಡು ಓ ಅಂತ ಹೇಳ್ತಿರಲ್ಲ, ಆ ಸ್ಟೈಲ್ ಅಂತ ನೀ ಅಶ್ವಮೇಧ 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 ಅಂತ ಹೇಳಿ ಮೇಲೆ ಹೋಗ್ಬಿಡ್ಬೇಕು ಆ ಥರ ಅಂತ.
ಹ್ಮ್
ಅದಕ್ಕೆ ಇದು ಮೈಕ್ ಅಡ್ಜಸ್ಟ್ಮೆಂಟ್ ಎಲ್ಲ ಹೋಗುತ್ತೆ, ಅದು ನಾವೆಲ್ಲ ಮಾಡ್ಕೊಳ್ತೀವಿ, ಯಾಕೆಂದರೆ ಮೈಕ್ ಅಲ್ಲೇ ಇರಬೇಕು, ಅದು ಬರೋ ಹಾಗಿಲ್ಲ.
ಹ್ಮ್ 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 ಮೂಮೆಂಟ್ ಇರುತ್ತಲ್ಲ,
ಅದಕ್ಕೆ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಸೌಂಡ್ ರೆಕಾರ್ಡಿಸ್ಟ್ ಎಲ್ಲ ಮಾಡ್ತೀವಿ, ತಾವು ಅದನ್ನು ಮಾಡಬೇಕು ಅಂತ.
ಹ್ಮ್ ಹ್ಮ್
ರಾಜ್ಕುಮಾರ್ ಅದನ್ನು ಸುಮ್ಮನೆ ಅಲ್ಲೇ ಒಂದು ಪ್ರಾಕ್ಟೀಸ್ ಮಾಡ್ತಾರೆ, ಅವ್ರಿಗೆ ಕಾನ್ಫಿಡೆನ್ಸ್ ಬರೋದಿಲ್ಲ.
ಹ್ಮ್ ಅಯ್ಯೋ ಹ್ಮ್
ಆಮೇಲೆ ಅವರ ತಮ್ಮ ವರದರಾಜು ಒಂದು ಎರಡು ಮೂರು ದಿನ ಆದಮೇಲೆ, ಇಲ್ಲ ಅಣ್ಣ ನೀವು ಹಾಡ್ಬೋದು ಅಂತಂದ್ರಂತೆ.
ಹ್ಮ್
ಅವ್ರಿಗೆ ಆ ರೀತಿ ಬೆಂತಟ್ಟು ಹೇಳಿದ್ರೆ ಅವ್ರಿಗೆ ಕಾನ್ಫಿಡೆನ್ಸು, ತನ್ನ ಶಕ್ತಿ ಬಗ್ಗೆ ತಮಗೆ ಇದಿಲ್ಲ.
ಓಕೆ <laughs>
ಇಲ್ಲ ಇಲ್ಲ ಈಗ ಅಷ್ಟು ಕಂಠ ತ್ರಾಣ ಇಲ್ಲ, ನಾನು ಹಾಡೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಓಕೆ
ಆಮೇಲೆ ಅವರಂದ್ರೆ, ಇಲ್ಲ ಅಣ್ಣ ನೀವು ಹಾಡ್ಬೋದು, ಹಾಡ್ಬಿಡಿ ಅಂತ.
ಹ್ಮ್
ಸರಿ, ಅವರು ತಮ್ಮ ಹೇಳಿದ್ಮೇಲೆ ಮಿಸ್ಗೈಡ್ ಮಾಡಲ್ಲಲ್ಲ, ಅದರಿಂದ ನೀವು ಹಾಡಿ, ತೀರಾ ಕೆಟ್ಟೋದ್ರೆ ಆಮೇಲೆ ಬೇರೆ ನೋಡೋಣಂತೆ ಅಂತ.
ಆಯಿತು. ಹಾಂ
ಆ ರಾಜ್ಕುಮಾರ್ಗೆ ಹೇಗೆ ಅಂದರೆ, ತಾವು ಇದರಲ್ಲಿ ಯಾವುದೋ ಹಾಡು ಸ ಮಾಡಿಬಿಟ್ಟು ಅದು ರಿಜೆಕ್ಟ್ ಆದರೆ ತನ್ನ ತಾನೇ ರಿಜೆಕ್ಟ್ ಮಾಡ್ಕೊಂಡಾಗೆ ಆ ಥರದ ವ್ಯಕ್ತಿತ್ವ ಅವ್ರದ್ದು. ಅದಕ್ಕೆ ಅವಕಾಶನೇ ಕೊಡ್ತಿರ್ಲಿಲ್ಲ, the best ಅಂದರೆ ಮಾತ್ರ ಮಾಡೋ ಅಂಥವ್ರು.
ಎಸ್
ಸೊ ಹಾಗಾಗಿ ಅವ್ರೇನು ಮಾಡಿದ್ರು, ಅವತ್ತು ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಬಂದ್ರಂತೆ, ಸ್ಟುಡಿಯೋಗೆಲ್ಲ ಬಂದಿದ್ದಾರೆ. ರಾಜ್ಕುಮಾರು ಸುಮ್ಮನೆ ಹಿಂಗೆ ಧ್ಯಾನಸ್ಥ ಸ್ಥಿತಿನಲ್ಲಿ ನಿಂತ್ಕೊಂಡಿದ್ರಂತೆ.
ಹ್ಮ್
ಏನು ಅವ್ರೇನು ಹಾಡ್ತಾರೋ, ಸುಮ್ಮನಾಗ್ಬಿಟ್ರಲ್ಲ ಏನೋ ಒಂಥರ ಹಿಂಗೆ ಇದ್ರಂತೆ.
ಹ್ಮ್ ಹ್ಮ್
ಆಮೇಲೆ ಆಯಿತು, ಹೇಗೋ ಹೇಗೂ ತೀರಾ ತೀರಾ ಇದಾದರೆ ಅದನ್ನು ರಿಜೆಕ್ಟ್ ಮಾಡಿ ಬೇರೆ ಮಾಡಿದ್ರಾಗುತ್ತೆ ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ರಂತೆ.
ಕರ್ಸಾಗಿದೆ. ಹ್ಮ್
ಸೆಟ್ಟಿಂಗ್ಸ್ ಹೇಗಿಡಬೇಕು ಅದು. ಆಮೇಲೆ ಅವರು ಏನು ಅಂದರೆ, ಸೆಕೆಂಡ್ ಟೇಕ್ ತಗೋಬಾರ್ದು, ಫಸ್ಟ್ ಟೇಕಲ್ಲೇ ಮುಗಿಸ್ಬಿಡ್ಬೇಕು ಅಂತೇಳಿ.
ಯಪ್ಪ, ಅವ್ರ ಕನ್ವಿಕ್ಷನ್ ನೋಡಿ.
ಹಾಂ, ಫಸ್ಟ್ ಟೇಕಲ್ಲಿ ಏನು ಬರುತ್ತೋ ಅದೇನೆ, ಎರಡನೇ ಸರಿಗಾದರೆ ಮತ್ತೆ ವಿಚಲಿತ ಆಗ್ತೀನಿ ಅಂತ ಅದೊಂದಿರುತ್ತೆ.
ಹ್ಮ್
ಆಮೇಲೆ ರಾಜ್ಕುಮಾರು ಹಾಡು ಅದನ್ನು ಹೇಳಿದ್ರಂತೆ, ಅಲ್ಲಿದ್ದ ಸ್ಟುಡಿಯೋದಲ್ಲಿದ್ದವರೇ ಒಂಥರ ಅಲ್ಲಾಡ್ ಹೋಗ್ಬಿಡ್ಬೇಕು, ಆ ಥರ ಅಶ್ವಮೇಧ ಆ ಧ್ವನಿ ಎತ್ತರಿಸಿ ಪೂರ್ತಿ ಬಿಟ್ಟಿತ್ತು, ಬಿಟ್ಟೇ ಬಿಟ್ರು, ಬಿಟ್ಟು ಹಾಡ್ಬಿಟ್ರು ಕಂಠದಲ್ಲಿ.
ಗೂಢ ರಾಕ್ಷಸರ ಕೊಚ್ಚಿ.
ಆಮೇಲೆ ಅವರೆಲ್ಲ ಕಂಗ್ರ್ಯಾಚುಲೇಟ್ ಮಾಡೋಣ ಅಂತ ಹೋದರೆ ರಾಜ್ಕುಮಾರ್ದ ಕೈಗಳ ನರಗಳೆಲ್ಲ ಹಾಗೆ ಉಬ್ಬು ಬಿಟ್ಟಿದ್ದಂತೆ, ಹಿಂಗೆ ಹಿಡ್ಕೊಂಡು he was shaking, ಒಂಥರ ಪರಕಾಯ ಪ್ರವೇಶ ಅಂತಾರಲ್ಲ ಆ ರೀತಿಯಾಗಿ ಶೇಕ್ ಆಗ್ತಿರಂತೆ.
ಪ್ರವೇಶ. ಹ್ಮ್
ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನೀರು ಕುಡಿದು ಆಮೇಲೆ ಮಾತಾಡೋದು.
ರಿಲ್ಯಾಕ್ಸ್ ಆಗ.
ಎಸ್, ಒಬ್ಬ ಕಲಾವಿದ ತನ್ನ ಇದನ್ನು ತನ್ನ ಜೀವನನೇ ಅದಕ್ಕೆ ಅರ್ಪಿಸ್ಕೊಂಡಿದ್ರೆ ಹೇಗಿರುತ್ತೋ ಆ ರೀತಿಯಂಥದ್ದು.
ಅದ್ಭುತ ಅದ್ಭುತ
ನಿಜವಾಗಿ ಅವರೆಲ್ಲ ಆವಾಗ ಹೇಳ್ತಾ ಇದ್ರು ಸಿ ಆರ್ ಸಿಂಹ ಅವರು, ಲೆಜೆಂಡ್ ಅಂತ ಯಾರ್ಯಾರಿಗೂ ಹೇಳ್ತೀವಿ, ಸುಮ್ಮನೆ ಲೆಜೆಂಡ್ ಆಗಲ್ಲ ಯಾರುವೇ, he is the real legend.
ಅಲ್ವಾ? ಎಷ್ಟು ಡೆಡಿಕೇಶನ್ನು.
ಹೌದೌದು, ಸುಮ್ಮನೆ ಅದು ಅಷ್ಟು ಹುಡುಗಾಟ ಅಲ್ಲ. ಇವಾಗ ನಾವು ಅಮಿತಾಬ್ ಬಚ್ಚನ್ ಆಗಲಿ ರಜನಿಕಾಂತ್ ಇಂಥವರೆಲ್ಲರೂ ನೋಡಿದಾಗ ಏನೋ ಅನಿಸುತ್ತೆ, if they come to stage ಅಥವಾ ಇದ್ರ ಹತ್ರ ಬಂದರೆ ಆ ಪರ್ಫಾರ್ಮೆನ್ಸೇ ಬೇರೆ ಆಗಿಬಿಡುತ್ತೆ. They're all real legends.
hmm hmm
ಯಾರಾದ್ರೂ ರಜನಿಕಾಂತ್ ಅವರು ಇವ್ರು ನಟ ಅಂತ ಹೇಳೋಕ್ಕಾಗತ್ತಾ? ಅವ್ರ ಮುಖ, ಅವರ ಆಕಾರ ಇವೆಲ್ಲ ನೋಡಿದ್ರೆ ಹೀರೋ ಎಲಿಮೆಂಟ್ ಅಂತ ಅನ್ಸೋದಿಲ್ಲ.
ನಿಜ.
ಬಟ್ when he speaks ಏನೋ ಒಂಥರ ಈ ಮನುಷ್ಯನಲ್ಲಿ ಏನೋ ಒಂದು ಕಿಡಿ ಇದೆ ಅಂತ ಅನ್ಸ ಹಾಂ ಅದು ಅನ್ಸುತ್ತೆ.
ಸ್ಪಾರ್ಕ್ ಇದೆ. ಆ ಕರೆಕ್ಟ್.
ರಾಜ್ಕುಮಾರ್ ಆ ರೀತಿಯಾದವರು.